ಕೊಳ್ಳೇಗಾಲದ ರಹಸ್ಯ. ಕೊಳ್ಳೇಗಾಲ ಎನ್ನುವ ಹೆಸರಿನಲ್ಲೇ ಕೌತುಕತೆಯ ವಿಸ್ಮಯಕಾರಿ ಅಂಶಗಳು ಬೆರೆತಂತೆ ಭಾಸವಾಗುತ್ತದೆ. ಕೊಳ್ಳೇಗಾಲ ಅನ್ನುವ ಹೆಸರು ಕೇಳದವರಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೊಳ್ಳೇಗಾಲ ತನ್ನ ಅಗೋಚರ ಶಕ್ತಿಗಳಿಗೆ ಹೆಸರುವಾಸಿಯಾಗಿದೆ. ಕೇರಳದ ಮಾಂತ್ರಿಕ ವಿದ್ಯೆ ಪ್ರಯೋಗವು ಕೊಳ್ಳೇಗಾಲದಲ್ಲಿ ನಡೆಯುತ್ತೆ. ಮಾಂತ್ರಿಕ ಜಗತ್ತೆಂದೇ ಕುಖ್ಯಾತಿಗೊಳಗಾಗಿರುವ ಕೊಳ್ಳೇಗಾಲ ದೃಷ್ಟಿಯಿಂದಲೇ ಒಬ್ಬರ ಮನಸ್ಸನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವಂತಹ, ಸಮೂಹಕ್ಕೆ ಒಳಪಡಿಸುವಂತಹ ವಿಚಿತ್ರ ಪ್ರಯೋಗಗಳನ್ನು ನಡೆಸಿ ಮನುಕುಲವೇ ಅಚ್ಚರಿಗೊಳ್ಳುವಂತಹ ನಾನಾ ರೀತಿಯ ತಂತ್ರ ವಿದ್ಯೆಗಳ ಪ್ರಯೋಗ ಕೊಳ್ಳೇಗಾಲದಲ್ಲಿ ನಡೆಯುತ್ತದೆ. ಮಾಂತ್ರಿಕ ತಂತ್ರ, ಮನೋತಂತ್ರ, ಕಣ್ಣಿನ ಸನ್ನೆಯಿಂದಲೇ ಒಬ್ಬರನ್ನು ನಿಗ್ರಹಿಸುವ, ಕುಗ್ಗಿಸುವ ನಾನಾ ರೀತಿಯ ಸಂಮೋಹನ ತಂತ್ರಗಳು ಕೊಳ್ಳೇಗಾಲದಲ್ಲಿ ನಡೆಯುತ್ತವೆ. ಈ ತಂತ್ರ ಮಂತ್ರಗಳ ಅಗೋಚರ ಶಕ್ತಿಗಳಿಂದ ಎಲ್ಲಿಯೂ ವಾಸಿಯಾಗದ ಕಾಯಿಲೆಗಳು ವಾಸಿಯಾಗಿರುವ ಉದಾಹರಣೆಗಳು ಬಹಳಷ್ಟಿದೆ. ದೈವ ಶಕ್ತಿಗಳು ಹಾಗೂ ಕ್ಷುದ್ರ ಶಕ್ತಿಗಳ ನೆರವಿನಿಂದ ನಾನಾ ರೀತಿಯ ತಂತ್ರ ಪ್ರಯೋಗಗಳನ್ನು ನಡೆಸಲಾಗುತ್ತದೆ. ಒಬ್ಬರಿಗೆ ಒಳಿತನ್ನು ಮಾಡಲು ಒಂದು ಪ್ರಯೋಗವಿದ್ದರೆ ಅದೇ ಕೆಡುಕನ್ನು ಮಾಡಲು ನಾನಾ ರೀತಿಯ ಪ್ರಯೋಗಗಳು ಮಾಂತ್ರಿಕ ಜಗತ್ತಿನಲ್ಲಿ ಕಾಣಸಿಗುತ್ತದೆ.
ದೈವ ಶಕ್ತಿಗಳ ಪ್ರಯೋಗವನ್ನು ನಡೆಸಿ ಒಳಿತನ್ನು ಪಡೆದುಕೊಂಡರೆ, ಇನ್ನೊಬ್ಬರ ಒಳಿತನ್ನು ಸಹಿಸಲಾಗದೆ ನಡೆಸುವಂತಹ ಪ್ರಯೋಗಗಳಿಗೆ ಕ್ಷುದ್ರ ತಂತ್ರ ಹೇಳಿ ಮಾಡಿಸಿದ ಪ್ರಯೋಗ. ಮಾಂತ್ರಿಕ ಜಗತ್ತಿನಲ್ಲಿ ಕೆಲವೊಂದು ವಿದ್ಯೆಗಳನ್ನು ಪ್ರಯೋಗ ಮಾಡಲು ಅವಕಾಶವಿದ್ದರೆ, ಇನ್ನು ಕೆಲವು ತಂತ್ರಗಳ ಪ್ರಯೋಗಗಳಿಗೆ ನಿಷೇಧವಿದೆ. ಮಾಂತ್ರಿಕ ಜಗತ್ತಿನಲ್ಲಿ ಪ್ರಯೋಗಿಸಬಹುದಾದ ಬಾಲಗ್ರಹ, ವಶೀಕರಣ, ಆಕರ್ಷಣ, ಸ್ತಂಭನ ಹಾಗೂ ವಿದ್ವೇಷಣ ವಿದ್ಯೆಗಳು ಯಾವ ರೀತಿ ಪ್ರಯೋಗಿಸಲಾಗುತ್ತದೆ ಎಂಬುದನ್ನು ಈ ವರದಿಯಲ್ಲಿ ನೋಡೋಣ ಬನ್ನಿ. ಮನುಕುಲದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನುಂಟು ಮಾಡುವಂತಹ ಅಗೋಚರ ಶಕ್ತಿ ರಾಹು ಕೇತು ಗ್ರಹಗಳಿಗೆ ಇದೆ. ಗ್ರಹಗತಿಗಳು ನೀಚ ಸ್ಥಾನದಲ್ಲಿದ್ದ ವ್ಯಕ್ತಿಗೆ ರಾಹು ಸ್ತಂಭನದ ವಿದ್ಯೆ ಪ್ರಯೋಗಿಸಿದರೆ ಅಂಥವರ ಚಲನವಲನ ಸಂಪೂರ್ಣವಾಗಿ ಸ್ತಬ್ಧವಾಗಿ ನಡೆದಾಡಲು ಆಗದೆ ದೇಹದಲ್ಲಿನ ರಕ್ತ ಎಪ್ಪುಗಟ್ಟಿ ಮರಣ ಹೊಂದುವಂತಹ ಅಗೋಚರ ಶಕ್ತಿ ಸ್ತಂಭನದ ವಿದ್ಯೆಗೆ ಇದೆ. ಇನ್ನು ಮಾಂತ್ರಿಕ ಜಗತ್ತಿನಲ್ಲಿ ವಶೀಕರಣ ವಿದ್ಯೆ ಯಾವ ರೀತಿ ನಡೆಯುತ್ತದೆ ಎಂದರೆ, ಕೆಲವೊಂದು ಗಿಡಮೂಲಿಕೆಗಳ ಮೂಲಕ ವಶೀಕರಣದಂತಹ ಪ್ರಯೋಗಗಳು ನಡೆಯುತ್ತವೆ. ತಮಿಳುನಾಡು ಜಿಲ್ಲೆಯಲ್ಲಿ ಆಡಾ ತೋಡವೆಂದು, ಕರ್ನಾಟಕದಲ್ಲಿ ಅಂಟುರಾಯ ಎಂದು ಪ್ರಸಿದ್ಧಿ ಪಡೆದಿರುವ ಮುಳ್ಳಿನಂತಿರುವ ಗಿಡಮೂಲಿಕೆಯಿಂದ ಅಂಟುರಾಯ ಗಿಡದಲ್ಲಿ ಬೆಳೆಯುವಂತಹ ಹೂವಿಗೆ ಮಂತ್ರಗಳ ನೆರವಿನಿಂದ ಇಂಥವರಿಗೆ ಹೀಗೇ ಆಗಬೇಕೆಂದು ಪ್ರಯೋಗಿಸಿದರೆ ವಶೀಕರಣರಾಗುತ್ತಾರೆ.
ವಾಮಾಚಾರವೆಂಬುದು ಬರೀ ಕೆಟ್ಟದ್ದಕ್ಕೆ, ಸ್ಮಶಾನದ ಪ್ರಯೋಗಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಬದಲಿಗೆ ವಾಮಾಚಾರವನ್ನು ಒಳಿತು ಮಾಡುವುದಕ್ಕೂ ಪ್ರಯೋಗಿಸಲಾಗುತ್ತದೆ. ಇನ್ನು ಅಚ್ಚರಿ ಎಂದರೆ ಪ್ರಾಣಿಗಳ ಮೃತದೇಹದ ಮಲವನ್ನು ಉಪಯೋಗಿಸಿ ಮಂತ್ರಗಳ ನೆರವಿನಿಂದ ಅಗೋಚರ ಶಕ್ತಿಗಳನ್ನು ಆಹ್ವಾನಿಸಲಾಗುತ್ತದೆ. ಲಕ್ಷ್ಮಿಯ ವಾಹನ ಗೂಬೆಯ ಪಿಕ್ಕೆಯಿಂದಲೂ ಊಹಿಸಲಾಗದ ಚಮತ್ಕಾರಗಳನ್ನು ಮಾಂತ್ರಿಕ ಜಗತ್ತಿನಲ್ಲಿ ನಡೆಸಲಾಗುತ್ತದೆ. ಇದೇ ರೀತಿ ನಾನಾ ರೀತಿಯ ತಂತ್ರ ಪ್ರಯೋಗಗಳನ್ನು ನಡೆಸಿ ಆಕರ್ಷಣ ವಿದ್ಯೆ, ವಿದ್ಯವೇಷಣ ವಿದ್ಯೆ ಹಾಗೂ ನಾನಾ ರೀತಿಯ ವಿದ್ಯೆಗಳ ಪ್ರಯೋಗಗಳನ್ನು ಮಾಂತ್ರಿಕ ಜಗತ್ತಿನಲ್ಲಿ ಕಾಣಬಹುದು. ವಾಮಾಚಾರವೆಂಬುದು ಬರೀ ಕೆಟ್ಟದ್ದಕ್ಕೆ, ಸ್ಮಶಾನ ಪ್ರಯೋಗಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಬದಲಿಗೆ ವಾಮಾಚಾರವನ್ನು ಒಳಿತು ಮಾಡುವುದಕ್ಕೂ ಪ್ರಯೋಗಿಸಲಾಗುತ್ತದೆ. ಇನ್ನು ಅಚ್ಚರಿ ಎಂದರೆ ಪ್ರಾಣಿಗಳ ಮೃತದೇಹ ಹಾಗೂ ಮಲವನ್ನು ಉಪಯೋಗಿಸಿ ಮಂತ್ರಗಳ ನೆರವಿನಿಂದ ಅಗೋಚರ ಶಕ್ತಿಗಳನ್ನು ಆಹ್ವಾನಿಸಲಾಗುತ್ತದೆ. ಲಕ್ಷ್ಮಿಯ ವಾಹನ ಗೂಬೆಯ ಪಿಕ್ಕೆಯಿಂದಲೂ ಊಹಿಸಲಾಗದ ಚಮತ್ಕಾರಗಳನ್ನು ಮಾಂತ್ರಿಕ ಜಗತ್ತಿನಲ್ಲಿ ನಡೆಸಲಾಗುತ್ತದೆ. ಇದೇ ರೀತಿ ನಾನಾ ರೀತಿಯ ತಂತ್ರ ಪ್ರಯೋಗಗಳನ್ನು ನಡೆಸಿ ಆಕರ್ಷಣ, ವಿದ್ವೇಷಣ ಹಾಗೂ ನಾನಾ ರೀತಿಯ ವಿದ್ಯೆಗಳ ಪ್ರಯೋಗಗಳನ್ನು ಮಾಂತ್ರಿಕ ಜಗತ್ತಿನಲ್ಲಿ ಕಾಣಬಹುದು.
ಹಲವು ಪ್ರಭಾವಿಗಳಿಗೂ ಈ ವಾಮಾಚಾರಕ್ಕೂ ಇದ್ದಂತಹ ನಂಟಿನ ಬಗ್ಗೆ ಒಂದು ಸ್ಮಾಲ್ ಬ್ರೇಕ್ ನಂತರ ನೋಡೋಣ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.